ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ Naleya Naksatra ಚಾನೆಲ್ಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ, ಪ್ರಿಯ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಎಂದಾದರೂ ನೀವು ಐವತ್ತು ಕೋಟಿ ರೂಪಾಯಿ ಕನಸು ಕಂಡಿದ್ದೀರಾ? ಒಂದು ಟಿಕೆಟ್, ಒಂದು ಕ್ಷಣ, ಜೀವನವೇ ಬದಲಾಗುವ ಕ್ಷಣ. ಇಂದು ಈ ವಿಡಿಯೋದಲ್ಲಿ ನಾವು ತಿಳಿಯಲಿರುವ ವಿಷಯ ಐವತ್ತು ಕೋಟಿ ಲಾಟರಿ ಗೆಲ್ಲುವ ರಾಶಿ ಯಾವುದು, ದೇವರು ಆಯ್ಕೆ ಮಾಡುವ ರಾಶಿ ಯಾವುದು? ಈ ವಿಡಿಯೋದಲ್ಲಿ ನಿಮ್ಮ ಜೀವನಕ್ಕೆ ಸೂಚನೆ ಆಗಬಹುದಾ? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡದೆ ಹೋದರೆ ನಿಮ್ಮ ಅದೃಷ್ಟವನ್ನು ನೀವು ಕಳೆದುಕೊಳ್ಳಬಹುದು. ಸ್ನೇಹಿತರೆ, ಲಾಟರಿ ಎಂದರೆ ಅದು ಅದೃಷ್ಟ ಮಾತ್ರ ಅಲ್ಲ, ಅಲ್ಲಿ ಜ್ಯೋತಿಷ್ಯ ಪ್ರಕಾರ ಗ್ರಹಗಳ ಚಲನೆ, ಕಾಲಚಕ್ರ, ಪುಣ್ಯಫಲ ಇವೆಲ್ಲ ಸೇರಿದಾಗ ಒಬ್ಬರು ಸಾಮಾನ್ಯ ವ್ಯಕ್ತಿಯಿಂದ ಕೋಟ್ಯಾಧಿಪತಿ ಆಗುತ್ತಾರೆ. ನೀವು ಗಮನಿಸಿದ್ದೀರಾ, ಕೆಲವರು ಮೊದಲ ಪ್ರಯತ್ನದಲ್ಲೇ ಗೆಲ್ಲುತ್ತಾರೆ, ಯೋಚಿಸದೆ ತೆಗೆದ ಟಿಕೆಟ್ ಗೆಲ್ಲುತ್ತದೆ. ಇದು ಯಾದೃಚ್ಛಿಕ ಅಲ್ಲ, ಇದು ರಾಶಿ ಶಕ್ತಿ. ಪ್ರತಿ ಸಮಯ ಎಲ್ಲರಿಗೂ ಒಂದೇ ಅದೃಷ್ಟ ಇರುವುದಿಲ್ಲ. ದೇವರು ಕೊಡುವ ಸಮಯ, ದೇವರು ಆಯ್ಕೆ ಮಾಡುವ ವ್ಯಕ್ತಿ, ದೇವರು ಆರಿಸುವ ರಾಶಿ, ಈ ಮೂರು ಸೇರಿದಾಗ ದೊಡ್ಡ ಹಣ ಬರುತ್ತದೆ. ಈಗ ಎಲ್ಲ ರಾಶಿಗಳನ್ನು ನೋಡೋಣ. ಮೇಷ. ಮೇಷರಾಶಿಯವರ ಪ್ರಯತ್ನ ಜಾಸ್ತಿ ಇರುತ್ತದೆ, ಆದರೆ ಫಲ ಕಡಿಮೆ. ವೃಷಭ ರಾಶಿಯವರಿಗೆ ಹಣ ಬರುತ್ತದೆ, ಆದರೆ ತಡವಾಗಿ ಬರುತ್ತದೆ. ಮಿಥುನ ರಾಶಿಯವರಿಗೆ ಮನಸ್ಸಿನ ಗೊಂದಲ. ಹಾಗೆ ಕಟಕ ರಾಶಿಯವರಿಗೆ ಕುಟುಂಬದ ಖರ್ಚು. ಸಿಂಹ ರಾಶಿಯವರಿಗೆ ಅವಕಾಶ ಹತ್ತಿರ. ಕನ್ಯಾ ರಾಶಿಯವರಿಗೆ ಲೆಕ್ಕ ತಪ್ಪಿದರೆ ನಷ್ಟವಾಗುತ್ತದೆ. ತುಲಾ ರಾಶಿಯವರಿಗೆ ಶನಿ ಪರೀಕ್ಷೆ. ವೃಶ್ಚಿಕ ರಾಶಿಯವರಿಗೆ ಗುಪ್ತ ಲಾಭ. ಮಕರ ಮಕರ ರಾಶಿಯವರಿಗೆ ದುಡಿಮೆ ಫಲ. ಕುಂಭರಾಶಿಯವರಿಗೆ ತಾಳ್ಮೆ ಅವಶ್ಯಕ. ಮೀನರಾಶಿಯವರು ಭಾವನಾತ್ಮಕ ಅಡಚಣೆ. ಇನ್ನು ಒಂದು ರಾಶಿ ಮಾತ್ರ ಬಾಕಿ, ಅದು ಧನುರಾಶಿ. ಹೌದು ಸ್ನೇಹಿತರೆ, ಈ ಸಮಯದಲ್ಲಿ ಐವತ್ತು ಕೋಟಿ ಲಾಟರಿ ಗೆಲ್ಲುವ ಸಾಧ್ಯತೆ ಇರುವ ರಾಶಿ ಧನುರಾಶಿ. ಏಕೆಂದರೆ ಈ ರಾಶಿಯ ಅಧಿಪತಿ ಗುರು. ಗುರು ಹಣದ ಸ್ಥಾನದಲ್ಲಿ ಬಲಿಷ್ಠ, ಅಪ್ರತ್ಯಾಶಿತ ಧನಯೋಗ. ಧನುರಾಶಿಯವರಿಗೆ ಈ ಅವಧಿಯಲ್ಲಿ ಲಾಟರಿ, ದೊಡ್ಡ ಪ್ರೈಸ್, ಅನಿರೀಕ್ಷಿತ ಹಣ. ಲಾಟರಿ ಗೆಲ್ಲುವ ಮೊದಲು ಧನುರಾಶಿಯವರಿಗೆ ಕಾಣುವ ಸೂಚನೆಗಳು: ಕನಸಿನಲ್ಲಿ ದೇವರು, ಒಂದೇ ಸಂಖ್ಯೆ ಮತ್ತೆ ಮತ್ತೆ ಕಾಣಿಸುವುದು, ಹಳೆಯ ಹಣ ವಾಪಸ್ ಬರುವುದು, ಮನಸ್ಸಿನಲ್ಲಿ ಅಚಾನಕ್ ಧೈರ್ಯ. ಈ ಲಕ್ಷಣಗಳು ಇದ್ದರೆ ಇದು ಯಾದೃಚ್ಛಿಕ ಅಲ್ಲ. ಈ ಸಮಯದಲ್ಲಿ ಧನುರಾಶಿಯವರು ಈ ತಪ್ಪುಗಳನ್ನು ಮಾಡಿದರೆ ಅದೃಷ್ಟ ನಿಮ್ಮ ಕೈ ತಪ್ಪುತ್ತದೆ. ಯಾರಿಗೂ ಹಣ ಸಾಲ ಕೊಡಬೇಡಿ, ಕೆಟ್ಟ ಜನರಿಂದ ದೂರ ಇರಿ, ಲಾಟರಿ ಟಿಕೆಟ್ ಬಗ್ಗೆ ಮಾತಾಡಬೇಡಿ, ಸಂಜೆ ನಂತರ ಹಣ ಲೆಕ್ಕ ಹಾಕಬೇಡಿ. ಈ ರಾಶಿಯವರಿಗೆ ಪರಿಹಾರಗಳು ಏನೆಂದರೆ, ಗುರುವಾರ ದಿನ ಹಳದಿ ವಸ್ತ್ರ ಹಾಗೂ ಓಂ ಬೃಹಸ್ಪತಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಿ, ಕಡಲೆಬೇಳೆ ದಾನ ಮಾಡಿ. ನೀವು ಇದನ್ನು ಮಾಡಿದರೆ ನಿಮ್ಮ ಧನಯೋಗ ಹೆಚ್ಚಿಸುತ್ತದೆ ಎಂದು ಹೇಳ್ತಾ, ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ದೇವರ ಸೂಚನೆ ಅನಿಸಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ಜೈ ಗುರು ಎಂದು ಬರೆಯಿರಿ. ಪ್ರಿಯ ವೀಕ್ಷಕರೇ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ ನಿಖರ ದಿನಾಂಕ ಮತ್ತು ಲಾಟರಿ ಸೂಚನೆಯೊಂದಿಗೆ.